ತಂಗಿ, ಇಂದು ಬರುವಾಗ ರಗಣ್ಣ ಭೇಟಿಯಾಗಿದ್ದಮ್ಮ.
ಹೌದೇನಣ್ಣ, ಮತ್ತೆ ಕನ್ನ ಕರೆದುಕೊಂಡು ಬರ್ಲಿಲ್ಲ?
ಅವನಿಗೆ ಹುಟ್ಟಿದಂದಿನಿಂದ ಜೊತೆಯಾಗಿ ಬಂದ ಈ ತಮ್ಮ ತಂಗಿಯರಿಗಿಂತ ಇಂದು ಬಂದ ಹಣವೇ ಹೆಚ್ಚಾಗಿ ಹೋಗಿದೆಯಮ್ಮ. ಮನೆಗೆ ಬಾ ಎಂದು ಕರೆದರೆ ಕತ್ತೆಗಿಂತ ಕಡೆಯಾದ ನುಡಿಗಳನ್ನಾಡಿ ಮದವೇರಿದ ಮಂಗನಂತೆ ವರ್ತಿಸಿಬಿಟ್ಟ.
ಅಣ್ಣ, ಭಾಗ್ಯವೇ ನನಗಿಲ್ಲ ಅಣ್ಣ, ಇಲ್ಲ.
ದುಃಖದಿಂದ ದುಮ್ಮಾನಗೊಳ್ಳದಿರು ತಂಗಿ. ನಮ್ಮ ವಾತ್ಸಲ್ಯಕ್ಕೆ ಕರಗದ ಅವನ ಹೃದಯ ನಿನ್ನ ಕಣ್ಣೀರಿಗೆ ಕರಗುತ್ತದೆ ಏನಮ್ಮ? ಇಂದಿಲ್ಲ ನಾಳೆ ಅವನು ಪ್ರಾಯಶ್ಚಿತ್ತ ಪಟ್ಟು ಮನೆಗೆ ಮರಳುವ ಕಾಲ ಬಂದೇ ಬರುತ್ತದೆ. ಹಾ, ಇರಲಿ. ವಿಜಯನೇನಾದರೂ ಬಂದಿದ್ದೇನೇನಮ್ಮ?
ಬಂದಿದ್ರಣ್ಣ, ಬಂದು ಹೋದ್ರು.
ಏನಾದರೂ ಹೇಳಿದನೆ?
ಬಂದಿದ್ದೇನಂತ ಹೇಳು ಅಂದ್ರು ಅಷ್ಟೇ.
ಓಹೋ, ವಿಜಯನು ತನ್ನಣ್ಣನೊಂದಿಗೆ ನಿನ್ನೊಂದಿಗೆ ನಾ ಮದುವೆ ವಿಷಯ ಮಾತನಾಡುತ್ತೇನೆ ಎಂದಿದ್ದ. ಅವನಣ್ಣ ನಾಗರಾಜನು ಈ ಮದುವೆಗೆ ಒಪ್ಪಿದನೋ ಇಲ್ಲವೋ ತಿಳಿಯದಾಗಿದೆ.
ಅಣ್ಣ, ಒಂದು ವೇಳೆ ಒಪ್ಪದೇ ಇದ್ರೆ?
ವಿಜಯನಿಗಿಂತಲೂ ಮಿಗಿಲಾದ ವರನಿಗೆ ನನ್ನ ಮುದ್ದು ತಂಗಿಯನ್ನು ದಾರೆ ಎರೆಯುವೆ.
ಅಣ್ಣ, ಅಂತರಂಗದಲ್ಲಿ ವಿಜಯನ ವರಿಸಿ ಬಹಿರಂಗದಲ್ಲಿ ಮತ್ತೊಬ್ಬನ ಜೊತೆ ನಾನು ಬಾಳ್ಲೇನಣ್ಣ. ಅಷ್ಟ ದಿಕ್ಪಾಲಕರ ಸಾಕ್ಷಿಯಾಗೂ ವಿಜಯ್ ನಾನು ಪರಸ್ಪರ ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ದೀವಿ, ಪ್ರೀತಿಸ್ತಾ ಇದ್ದೀವಿ.
ನಾಳೆ ವಿಜಯನಣ್ಣನು ಒಪ್ಪದೆ ಹೋದರೆ ಏನಮ್ಮ ಗತಿ? ಕೊನೆಗೆ ನಾನೇ ಈ ವಿವಾಹ ಮಾಡಿಕೊಡಬೇಕೆಂದರೆ ಕೈಯಲ್ಲಿ ಬಿಡಿ ಕಾಸು ಕೂಡ ಇಲ್ಲ.
ಹಾಗಾದ್ರೆ ಹಣವಿಲ್ಲವೆಂದ್ರೆ ಮದುವೆ ನಡೆಯುವುದಿಲ್ವೇನಣ್ಣ?
ಅದೇಗಮ್ಮ ಸಾಧ್ಯ? ಅದೇಗೆ ಸಾಧ್ಯ? ಈ ಕಾಲದಲ್ಲಿ ಹಣವಿಲ್ಲದೆ ಎಣಕ್ಕೂ ಸ್ಮಶಾನದಲ್ಲಿ ಸ್ಥಾನ ಸಿಗುವುದಿಲ್ಲವೆಂದಾಗ ಸಾವಿರಾರು ಜನರು ಬಂದು ಹಾರೈಸಿ ತಿಂದುಂಡು ಹೋಗುವ ಒಂದು ಮಂಗಲ ಕಾರ್ಯ ಹಣವಿಲ್ಲದೆ ನಡೆಯಲು ಹೇಗೆ ಸಾಧ್ಯ? ಒಂದಾದ ಮುಗ್ಧ ಮನಗಳೆರಡರ ಮಧ್ಯೆ ಅಲುಗಾಡದೆ ಕುಳಿತಿರುವೆ ಏಕೆ ತಾಯಿ ಮಹಾಲಕ್ಷ್ಮಿ? ದಯ ಇಲ್ಲವೇ ನಿನಗೆ? ಸಿರಿವಂತರ ಭವ್ಯ ಗದ್ದುಗೆಯಲ್ಲಿ ಪೂಜೆ ಪುನಸ್ಕಾರ, ಭಕ್ಷ್ಯ ಭೋಜನಗಳ ಎಡೆಯನ್ನು ಪಡೆಯುತ್ತಾ ಪವಡಿಸಿರುವ ನಿನಗೆ ಈ ನಿಷ್ಕಪಟಿಗಳ ನಿಸ್ವಾರ್ಥದ ಮೊರೆಯನ್ನು ಕೇಳುವಷ್ಟು ವೇಳೆಯಾದರೂ ಎಲ್ಲಿದೆ? ಮನುಜ ಕುಲದ ಸಮಾಜದಲ್ಲಿ ವರ್ಗ ಭೇದ ಹುಟ್ಟಿಸಿದ ನಿನ್ನಂತ ದೇವತೆ ಇದ್ದರೆಷ್ಟು, ಬಿಟ್ಟರೆಷ್ಟು? ನಡೆಯಾಚೆ, ಈ ನಮ್ಮ ಸಮಾಜದಿಂದ ತೊಲಗಾಚೆ.
ಲಕ್ಷ್ಮಿಯನ್ನೇಕೆ ಮುನಿವೆ ಚಂದ್ರು? ಅವಳೀಗ ನಿನ್ನ ಮನೆ ಅಂಗಳಕ್ಕೆ ಆಗಮಿಸಲಿಚ್ಛಿಸಿದ್ದಾಳೆ.
ನಮಸ್ಕಾರ ನಾಗರಾಜ್, ಬನ್ನಿ. ಕಮಲ, ಕಂಬಳಿಯೊಂದನ್ನು ತಾರಮ್ಮ.
ಇರಲಿ ಬಿಡು ಚಂದ್ರು, ಪರವಾಗಿಲ್ಲ.
ಹಾ, ತಾವು ಈ ಬಡವನ ಮನೆಗೆ ಆಗಮಿಸಿದ ಕಾರಣವೇನೆಂದು ತಿಳಿಯಬಹುದೇ?
ಅವಶ್ಯವಾಗಿ. ತಾವಿಚ್ಛಿಸಿದ ಮದುವೆಯ ವಿಷಯವನ್ನು ಮಾತನಾಡಲು ನಾನು ಬಂದಿರುವೆ. ಬೀಗನ ಯೋಗ್ಯತೆ ಇಷ್ಟಾದಿಗಳನ್ನು ನಾನು ಅರಿಯಬೇಡವೇ?
ಏನು ಏನು, ನಾನು ನಿಮ್ಮ ಬೀಗನೇ? ಅಯ್ಯೋ ಅಯ್ಯೋ, ಇದನ್ನು ನನ್ನಿಂದ ನಂಬಲೇ ಆಗುತ್ತಿಲ್ಲವಲ್ಲ. ಎಷ್ಟಾದರೂ ತಾವು ದೊಡ್ಡವರು. ತಾವೀ ಮದುವೆಗೆ ಒಪ್ಪಿದ್ದೇ ನಮ್ಮಗಳ ಭಾಗ್ಯ. ದೊಡ್ಡವರ ಮನೆಯಲ್ಲಿ ದೊಡ್ಡ ಗುಣವಿರುತ್ತದೆ ಎಂದು ನಾನು ನಿಮ್ಮಿಂದರಿತೆ. ಕಮಲ, ನಿನ್ನ ಭಾಗ್ಯದ ದಿನವೆಂದು ಉದಯಿಸಿತಮ್ಮ. ಬಡವರ ಬಡತನದ ದೋಣಿಯನ್ನು ನಡೆಸುತ್ತಿರುವ ನಿನ್ನನ್ನು ಶ್ರೀಮಂತರು ಹಡಗನ್ನು ನಡೆಸಲು ನಿಶ್ಚಯಿಸಿದ್ದಾರೆ ಈ ನಾಗರಾಜ ಬಾಬವರು. ಆ ವಿಜಯನ ಮದುವೆಯ ದಿನವನ್ನೆಂದು ನಿರ್ಧರಿಸಿದಿರಿ?
ಮನಸ್ಸಿಗೆ ಬಂದಾಕ್ಷಣ, ಮುಹೂರ್ತ ಕೂಡಿದಾಕ್ಷಣ.
ನಾಗರಾಜರೇ, ನಾಗರಾಜರೇ, ಈ ವಿಷಯ ಕೇಳಿದಾಗಿನಿಂದ ನನ್ನ ಮನ ಹರುಷದ ತವರಾಗಿದೆ. ಇಂಥ ಸಂತೋಷದ ಸಮಯದಲ್ಲಿ ನಿಮಗೊಂದಿಷ್ಟು ಸಿಹಿಯನ್ನಾದರೂ ಕೊಡೋಣ ಎಂದರೆ ನನ್ನ ಮನೆಯಲ್ಲಿ ಸಕ್ಕರೆ ಇಲ್ಲ, ಕೈಯಲ್ಲಿ ಕಾಸಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಥೂ, ಬಡ ಭಿಕಾರಿಗಳೇ, ಕೈಯಲ್ಲಿ ಕಾಸಿಲ್ಲದಿದ್ದರೂ ಈ ಅಗರ್ಭ ಶ್ರೀಮಂತನ ಆಗರಕ್ಕೆ ಅಡಿಗೆ ಯೋಚಿಸುವುದಿಲ್ಲ. ರಾಜರಕ್ತ ಹರಿಯುವ ವಿಜಯನಲ್ಲಿ, ನೀಚ ರಕ್ತ ಹರಿಯುವ ಈ ಹೆಣ್ಣಲ್ಲಿ.
ನಾಗರಾಜ್, ಏನಿದು? ನಿಮ್ಮ ವರ್ತನೆ ನನಗೆ ಅರ್ಥವಾಗುತ್ತಿಲ್ಲ.
ನಾ ಬಂದದ್ದು ಮದುವೆ ಅಂತ ಹೇಳಲಿಕ್ಕಲ್ಲ, ಈ ವಿಷಯವನ್ನು ಇಲ್ಲಿಗೆ ನಿಲ್ಲಿಸಿ ಎಂದು ಹೇಳಲು ಬಂದಿರುವೆ.
ಅಂದರೆ ಈ ಮದುವೆ ನಿಮಗೆ ಇಷ್ಟ ಇಲ್ವೇ?
ಚಂದ್ರು, ಬಡ ಬಂಡಿಯ ಚಕ್ರವನ್ನು ಈ ಕುಬೇರನ ರಥಕ್ಕೆ ಜೋಡಿಸಿದರೆ ಅದು ಸರಿಯಾಗಿ ಚಲಿಸಿದೆ. ಇಂಥ ಹುಚ್ಚು ಮನವ ಮಂದಿರವನ್ನು ಕಟ್ಟದೆ ನಿನ್ನಂದಕ್ಕೆ ತಕ್ಕಂತೆ ಭಿಕ್ಷುಕರ ಮನೆ ನೋಡಿಕೋ.
ಬೇಡಿ ನಾಗರಾಜ್, ದಯವಿಟ್ಟು ಹಾಗೆನ್ನಬೇಡಿ. ಒಂದಾದ ಮುಗ್ಧ ಮನಗಳೆರಡರ ಮಂಗಲ ಕಾರ್ಯ ನಡೆಸಿಕೊಡಿ. ಬೇಕಾದ್ರೆ ಬೇಕಾದರೆ ನಾನು ಸಾಯುವವರೆಗೂ ನಿಮ್ಮ ಮನೆಯ ಸೇವಕನಾಗಿರುವೆ.
ಸರಿಯಾಗಿ ಹೇಳಿದೆ ನೀನು. ಸೇವಕನಾಗಲು ತಕ್ಕವನು ನೀನು. ಊಳಿಗದವನಾಗಬೇಕಾದ.
ನಿನ್ನ ತಂಗಿ ಆಳುವವಳಾಗಲು ಸಾಧ್ಯವೇ? ಇರಲಿ, ನನ್ನ ತಮ್ಮ ವಿಜಯನೊಂದಿಗೆ ಪ್ರೇಮದ ನಾಟಕ ಮಾಡಿದ ನಿನ್ನ ತಂಗಿಯ ಚಕ್ಕಂದನ ಬೆಲೆ ಎಷ್ಟು ಹೇಳು, ಸಾಕಷ್ಟು ಕೊಟ್ಟು ಬಿಡುವೆ.
ಏ ನಾಗರಾಜ್! ಕುರಿಯ ಬೆಲೆ ಕಟ್ಟಬಲ್ಲ ನಿನ್ನಂತ ಕಟುಕನಿಗೇನು ಗೊತ್ತು ಪ್ರೇಮದ ಬೆಲೆ? ಕೊಟ್ಟ ಮನೆ ಬೆಳಗುವ ಈ ಪ್ರೇಮ ಜ್ಯೋತಿ ನಿನ್ನ ಸಕಲ ಸರ್ವ ಸಂಪತ್ತಿಗಿಂತಲೂ ಹೆಚ್ಚು ಬೆಲೆಯುಳ್ಳದು. ಗುಣದಲ್ಲಿ ಚಿನ್ನ, ರೂಪದಲ್ಲಿ ರಾಣಿ.
ರಾಣಿ? ನನ್ನ ತಮ್ಮನ ಸೂಳೆಯಾಗಲು ಯೋಗ್ಯತೆ ಇಲ್ಲದವಳು ರಾಣಿಯೇ?
ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಮನೆಗೆ ಬಂದವರಿಗೆ ಮರ್ಯಾದೆ ಕೊಟ್ಟು ಮಾತಾಡದೆ ನಾಯಿ ಅಂತ ಬೊಗಳುವೆ.
ಮುಚ್ಚು ಬಾಯಿ ಕುಂತ ಹೇಳಿ. ನಿನ್ನಂತ ಹದ್ದು ಮೀರಿದ ಹೆಣ್ಣ ಹದ್ದಿಗೆ ಸ್ಥಾನ ಕೊಡಲು ನನ್ನ ಮನೆಯೇನು ಸ್ಮಶಾನವಲ್ಲ.
ಆ ಸ್ಮಶಾನಕ್ಕೆ ಕಳುಹಿಸಿಕೊಡಲು ನನ್ನ ತಂಗಿಯೇನು ಶವವಲ್ಲ. ನಾಗರಾಜ್! ಹೆಚ್ಚಿಗೆ ಉಚ್ಚರಿಸಿ ನನ್ನನ್ನು ರೊಚ್ಚಿಗೆಬ್ಬಿಸುವ ಮುನ್ನವೇ ತೆರಳಲಿಂದ, ತೆರಳಲಿಂದ.
ಮನೆಯಲ್ಲಿ ಕಿಚ್ಚಿಗೂ ಗತಿ ಇಲ್ಲದಿದ್ದರೂ ರೊಚ್ಚಿಗೇನು ಕಮ್ಮಿ ಇಲ್ಲವಲ್ಲ. ನೋಡು ಚಂದ್ರು, ಈ ನಾಗರಾಜನೊಂದಿಗೆ ಜಾಣತನದಿಂದ ವರ್ತಿಸಿದರೆ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಬಿಡುವೆ. ಯಾವುದಾದರೂ ದೊಡ್ಡ ಪಟ್ಟಣದಲ್ಲಿ ನೀನು ನಿನ್ನ ತಂಗಿ ಸುಖವಾಗಿ ಜೀವನ ನಡೆಸಬಹುದು, ಯೋಚಿಸು.
ಥು, ಥು, ಚಾಂಡಾಲ! ಹಣದಾಸೆಗೆ ಬಲಿಯಾಗಿ ಬೆಳೆಯಿಸಿದ ಹಸುವನ್ನು ಕರುಳು ಕೊಯ್ಯುವ ಕಸಾಯಖಾನೆಗೆ ತಳ್ಳುವಂತೆ ಧನದಾಸೆಗೆ ಬಿದ್ದು ನನ್ನ ತಂಗಿಯ ಪವಿತ್ರ ಪ್ರೇಮವನ್ನು ಬಲಿಗೊಡಲೆಂದು ತಿಳಿದೆಯ ಮತಿಹೀನ? ಏ, ನಿನ್ನ ಗುಂಡಿಗೆಯಲ್ಲಿ ಧೈರ್ಯ ಇದ್ದರೆ ಈ ಮದುವೆಯನ್ನು ನಿಲ್ಲಿಸಿ ನೋಡು. ನಾನಂತೂ ನನ್ನ ತಂಗಿಯ ಮದುವೆಯನ್ನು ನಿನ್ನ ತಮ್ಮ ವಿಜಯನೊಂದಿಗೆ ಮಾಡುವುದು ನಿಶ್ಚಿತ. ನೋಡೋಣ, ನನ್ನ ತಂಗಿಯ ಪವಿತ್ರ ಪ್ರೇಮ ಗೆಲ್ಲುತ್ತದೆಯೋ ಇಲ್ಲ ನಿನ್ನ ಜುಜುಬಿ ಹಣ ಗೆಲ್ಲುತ್ತದೆಯೋ ನೋಡಿ ನೋಡೋಣ.
ಈ ಆಧುನಿಕ ಪ್ರಪಂಚದಲ್ಲಿ ಗೆಲುವು ಎಂದಿದ್ದರೂ ಈ ಸೈಕರತೆ.
ಇಲ್ಲ, ಇಲ್ಲ, ಪ್ರೇಮಕ್ಕೆ ಗೆಲುವು.
ಭಯಂಕರವಾದ ಬೆಂಕಿಯೊಡನೆ ಒಣಗಿದ ಹುಲ್ಲು ಸ್ಪರ್ಧೆ ಮಾಡಲು ಸಾಧ್ಯವೇ ಇಲ್ಲ.
ಪ್ರೀತಿಯ ಸಂಕೇತ ಚಂದ್ರನ ಪ್ರಕಾಶದೊಂದಿಗೆ ನಿನ್ನಂತ ಒಣಗಿದ ಬೆಂಕಿಯ ಸ್ಪರ್ಧೆ ಎಂದಿಗೂ ಸಾಧ್ಯವಿಲ್ಲ.
ಚಂದ್ರು, ಈ ನಾಗರಾಜನವರಿಗೆ ಹಠ ಕಟ್ಟಿದರೆ ಮದುವೆಯ ಮಂಟಪ ಮಸಣ ಭೂಮಿಯಾದೀತು.
ಅದೇ ಮಸಣ ಭೂಮಿಯಲ್ಲಿಯೇ ಮರುಮಂಟಪ ಕಟ್ಟಿ ಅಗ್ನಿ ಸಾಕ್ಷಿಯಾಗಿ ನನ್ನ ತಂಗಿಯ ಮದುವೆಯನ್ನು ನಿನ್ನ ತಮ್ಮನೊಂದಿಗೆ ಮಾಡಿಸದಿದ್ದರೆ ನಾನು ಚಂದ್ರಣ್ಣನೇ ಅಲ್ಲ.
ಆಗ ನನ್ನ ಪ್ರತಿಜ್ಞೆಗೆ ವಿರುದ್ಧವಾಗಿ ಈ ಮದುವೆ ನಡೆದರೆ, ಅದೇ ಅಗ್ನಿಗೆ ನಿನ್ನ ದೇಹದ ರಕ್ತಾಭಿಷೇಕ ಮಾಡದಿದ್ದರೆ ನಾನು ನಾಗರಾಜನಲ್ಲ.
ನನ್ನ ದೇಹಕ್ಕಾದ ಅದೇ ರಕ್ತಾಭಿಷೇಕದಿಂದ ನನ್ನ ತಂಗಿಗೆ ಸಿಂಧೂರ ತಿಲಕವನ್ನಿಟ್ಟು ನಿನ್ನ ತಮ್ಮ ವಿಜಯನೊಂದಿಗೆ ನನ್ನ ತಂಗಿಯ ಮದುವೆ ಮಾಡಿಯೇ ತೀರುತ್ತೇವೆ.
ಅಣ್ಣ.
ಅಳುಕದಿರು ಸಹೋದರಿ, ಅಳುಕದಿರು. ಕೂಡಿ ಕಾಡುವುದಕ್ಕಿಂತ ಕಾಡಿ ಕೂಡುವುದೇ ಲೇಸಮ್ಮ. ತಂಗಿ, ಹಸಿವೆಯಾಗಿದೆ, ಊಟ ಮಾಡೋಣ ಬಾರಮ್ಮ.